ರಾಹುಲ್ ಗಾಂಧಿಯವರು ಭಾಳ ದೊಡ್ಡ ಪ್ರಮಾಣದಲ್ಲಿ ನಿನ್ನೆ ಭಾಷಣ ಮಾಡಿದ್ದಾರೆ. ಮಾಸ್ ರೇಪು ಇತ್ಯಾದಿ ಇತ್ಯಾದಿ. ಮಾಸ್ ರೇಪ್ ಆಗಿದ್ದು ಈ ಎಂಟು ದಿವಸದಲ್ಲ ಅಥವಾ BJP ಜೊತೆಗೆ ಅಲಯನ್ಸ್ ಆದಮೇಲೆ ಅಲ್ಲ, ಒಂದು ವರ್ಷದಿಂದ ನಿಮ್ಮ ಸರ್ಕಾರ ಇದೆ. ನಿಮ್ಮ ಸರ್ಕಾರ ಏನು ಮಾಡ್ತಾಯಿತ್ತು? ಮತ್ತು ಈ ನಾನು ಪ್ರಶ್ನೆಗೆ Congress ಪಾರ್ಟಿ ಒಬ್ಬನೇ ಒಬ್ಬನು ಉತ್ತರ ಕೊಟ್ಟಿಲ್ಲ. Congress ಪಾರ್ಟಿ ಎಲ್ಲದರಲ್ಲೂ ಎಷ್ಟು ಸುಳ್ಳು ಹೇಳ್ತದೆ ಅಂತ ಇದರಲ್ಲಿ ಭಾಳ ಸ್ಪಷ್ಟ ಆಗ್ತದೆ. ಇಪ್ಪತ್ತೊಂದನೇ ತಾರೀಕು ಕ್ಲಿಪ್ಪಿಂಗ್ಗಳು ಬಂದರೂ ಸಹಿತ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರವರೆಗೆ ಅವರು ಎಫ್ ಐ ಆರ್ ಫೈಲ್ ಮಾಡಲ್ಲ. ಮತ್ತು ಈಗ ಕೇಂದ್ರ ಸರ್ಕಾರ ಜವಾಬ್ದಾರಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಇವರಿಗೆ ಎಲ್ಲದರಲ್ಲೂ ಪಾಲಿಟಿಕ್ಸ್ ಮಾಡೋದು ಬೇಕಾಗಿದೆ. ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಕೋರ್ಟ್ಗೆ ಹೋದ್ವಿ, ಅದರಲ್ಲಿಯೂ ಮತ್ತೆ ಕಮ್ಮಿ ದುಡ್ಡು ಕೊಟ್ಟಿದ್ದಾರೆ ಅಂತ, ಮಕ್ಮಲ್ ಟೋಪಿ ಅಂತ. ಇಡೀ ದೇಶಕ್ಕೆ ಎಪ್ಪತ್ತು ವರ್ಷ ನೀವು ಅರವತ್ತು ಎಪ್ ಎಪ್ಪತ್ತಾರು ವರ್ಷದಲ್ಲಿ ಅರವತ್ತು ವರ್ಷ ಟೋಪಿನ ಹಾಕಿದ್ದರಿಂದ ಜನ ನಿಮ್ಮನ್ನು ಇಡೀ ದೇಶದಲ್ಲಿ ಒಂದು ಅಧಿಕೃತ ವಿರೋಧ ಪಕ್ಷ ಇಲ್ಲ. BJP ಆ ರಾಜ್ಯಗಳಲ್ಲಿ, ಯಾಕಂದ್ರೆ ನಮ್ಮದು ಎಂಬತ್ತರ ನಂತರದ ಪಾರ್ಟಿ, ಆ ಆ ಕೆಲವು ಪ್ರದೇಶಗಳಲ್ಲಿ ಇನ್ನೂ ಎಸ್ಟ್ಯಾಬ್ಲಿಷ್ ಆಗಬೇಕಾಗಿರೋದ್ರಿಂದ ಎರಡು ರಾಜ್ಯಗಳಲ್ಲಿ ಮೂರನೇ ರಾಜ್ಯ ಅಗಳಾಡ್ತಾ ಇದೆ, ಹಿಮಾಚಲ್ ಪ್ರದೇಶ. ನೀವು ಬಂದಿದ್ದೀರಿ. ಅದು ಬಿಟ್ಟರೆ ನಿಮ್ಮ ಸ್ಥಿತಿ ಏನು? Congress ಸರ್ಕಾರ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಮಧ್ಯೆ ನಮ್ಮ ಸರ್ಕಾರ ಇತ್ತು, Congress ಸರ್ಕಾರನೂ ಇತ್ತು. ಫ್ಲಡ್ ಆ್ಯಂಡ್ ಡ್ರಾಟಿಗೆ, ಒಟ್ಟು ನ್ಯಾಚುರಲ್ ಕೆಲಾಮಿಟಿಗೆ ನಲವತ್ತ್ನಾಲ್ಕು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿಯನ್ನು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ
ಎತ್ತು ಎತ್ತು ಎತ್ತು.
ರಾಜ್ಯ ಸರ್ಕಾರ ವೇರಿಯಸ್ ರಾಜ್ಯ ಸರ್ಕಾರಗಳು ಸೇರಿ BJP ಅಥವಾ Congress ರಾಜ್ಯ ಸರ್ಕಾರಗಳು ಸೇರಿ ನಲವತ್ತ್ನಾಲ್ಕು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿಯ ಬೇಡಿಕೆ ಇಟ್ಟಿದೆ.
ಈ ಕಡೆಯಿಂದ ಕೊಡು.
ಏ ನಿಮ್ಮದು ಮುಗಿಸ್ರಿಪ್ಪ, ಇಲ್ಲ ಅಂದ್ರೆ ನಾವು ಹೆಂಗೆ ಮಾತಾಡ್ಬೇಕು? ನೀವು ಹೆಂಗೆ ಮಾಡಿದ್ರೆ ಎಲ್ಲರ?
ಮುಗಿಯಂಗಿಲ್ಲ ಸರ್, ಅದ ಹಂಗಾರಿ ಅದು.
ಅದು ಹಂಗೆ ನಡೀತಾ ಇರ್ತದೆ.
Congress ಸರ್ಕಾರ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ರಾಜ್ಯದಲ್ಲಿ Congress B J P, B J P Congress Janata Dal, Congress B J P ಈ ರೀತಿ ಹಲವಾರು ಸರ್ಕಾರಗಳಿದ್ದು, ಇನ್ ಇನ್ಕ್ಲೂಡಿಂಗ್ ಕಾಂಗ್ರೆ Congress ಸೇ ಹೈಯೆಸ್ಟ್ ಇದ್ದಿದ್ದು. ಅಗೇನ್ ಐದು ವರ್ಷ ಸಿದ್ದರಾಮಯ್ಯನವರು ಪೂರ್ತಿಯಾಗಿದ್ದರು. ಅದಕ್ಕಿಂತ ಮೊದಲು ಸಿದ್ದರಾ ಧರ್ಮಸಿಂಗ್ ಇದ್ದರು. ಅದಾದ ನಂತರ ಪುನಃ ಸಿದ್ ಸಿದ್ದರಾಮಯ್ಯನವರು, ಆ ನಂತರ ಒಂದು ವರ್ಷ Congress Kumaraswamy government. Total demand for the drought and flood flood ಕೆಲವು ಕಡೆ ಬಂದಿತ್ತು ನಲವತ್ತ್ನಾಲ್ಕು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿ ಹತ್ತು ವರ್ಷದಾಗ. Total released is seven thousand one hundred ninety three crores, sixteen percent all put together, including state government contribution, including state government contribution. B J P ಎರಡು ಸಾವಿರದ ಹದಿನಾಲ್ಕರಿಂದ ಈಗ ಇಪ್ಪತ್ತ ನಾಲ್ಕರವರೆಗೆ total request by various state government including B J P, ನಾವು Congress, ಅದಕ್ಕಿಂತ ಮೊದಲು Congress ಸೇಮ್ ಇದರಲ್ಲಿ ಮೂವತ್ತು ಸಾವಿರದ ಒಂಬೈನೂರ ಐವತ್ತೊಂದು ಕೋಟಿ ರೂಪಾಯಿ ಡಿಮಾಂಡ್ ಮಾಡಿದ್ದಾರೆ. ಅಮೌಂಟ್ ಸಾಟ್ ಬಿಡದಲ್ಲಿ ಒಂದು ಜನರ ಬಡ್ ಜನರನ್ನು ಬಡದೆಬ್ಸಿದ ನಂತರ ಈಗ ಲುಕೌಟ್ ನೋಟಿಸ್ ಎಫ್ I
ಅಲ್ಲ
ಅಲ್ಲ, ಇನ್ನೂ
ಆರ್ ಮಾಡಿದರೆ ಅರೆಸ್ಟ್ ಆಗಿಬಿಡ್ತಿದ್ರಲ್ಲ. ಈಗ ಜಪಾನ್ ಜರ್ಮನಿ ಎಲ್ಲಿ ಅಡ್ಡಾಡ್ತಾ ಇದ್ರೆ ಅದಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲಲ್ಲ.
ಸರ್, BJP ಇನ್ನೂ ಮೌನವಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮೌನ ಅಂದ್ರೆ ಏನು? ಇನ್ನೇನು ಇನ್ನೇನು ನಾವೆಲ್ಲ ಹೇಳಿದೀವಿ ಅವ್ರನ್ನ, ನೀವೇ ಬಿಟ್ಟಿದ್ದು, ನಿಮ್ದು ಹ್ಯಾಂಡ್ ಇನ್ ಗ್ಲೌ ಇದ್ದೀರಿ ನೀವು ಸಿದ್ದರಾಮಯ್ಯನವರೇ. ಇಪ್ಪತ್ತೊಂದನೇ ತಾರೀಕು ಬಂದರೂ ಸಹಿತ ಸಿದ್ದರಾಮಯ್ಯನವರು ಬೇಕಂತಲೇ ಎಫ್ ಐ ಆರ್ ಮಾಡಿಸ್ಲಿಲ್ಲ. ಸಿದ್ದರಾಮಯ್ಯನವ್ರದ್ದು ರೇವಣ್ಣವರು ಏನೋ ಒಂದು ಹೊಂದಾಣಿಕೆ ಇದೆ. ಮತ್ತು ರೇವ ಅವರೇ ಹೇಳಿದಾರಿಲ್ಲ, ಪ್ರಜ್ವಲ್ನ ಸೋದರ ನನ್ನನ್ನು ಈ ಕ ಸಿ ಡಿಗೆ ಸಂಬಂಧಿಸಿದಂತೆ ನನಗೆ ಬಂದು ಭೇಟಿ ಮಾಡಿದ್ದ ಅಂತ. ಮತ್ತು ಆವಾಗ ಯಾಕೆ ನೀವು ಕ್ರಮ ಕೈಗೊಳ್ಳಿಲ್ಲ? ಅದನ್ನು ತಕ್ಷಣ ಎಲ್ಲಿದೆ ಏನೋ ನೋಡಿ, ಅದು ಎಷ್ಟು ಸ್ವರೂಪ ಗಂಭೀರವಾಗಿದೆ ಅಂತ ನಿಮಗೆ ಗೊತ್ತಿದ್ದು ಆರಾಮಾಗಿ ಮಲಗಿ ನೀವು ಇವತ್ತು BJP ಮೇಲೆ ಆರೋಪ ಮಾಡ್ತೀರಿ. ಮತ್ತು ಇನ್ನೊಂದು, ಅವ್ರಿಗೆ ವೀಸಾ ಕೊಟ್ಟರು.
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಟರು? ನಾಚಿಕೆ ಮಾನ ಮರ್ಯಾದೆ ಇದ್ದಂಥವ್ರು ಈ ರೀತಿ ಯಾರೂ ಮಾತಾಡಲ್ಲ. ಯಾಕಂದರೆ ಯಾರೇ ಒಬ್ಬ ಒಬ್ಬ ವ್ಯಕ್ತಿ ಎಂ ಪಿ ಆಗಿ ಆಯ್ಕೆಯಾದ ಮೂರು ನಾಲ್ಕು ದಿವಸದಲ್ಲಿ ಅವ್ರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಸಿಗ್ತದೆ. All M Ps are entitled for the diplomatic passport. ಆ ಡಿಪ್ಲೊಮ್ಯಾಟಿಕ್ ಸ್ಪಾಟ್ ಪಾಸ್ಪೋರ್ಟ್ ತೊಗೊಂಡ್ರೆ ಹಲವಾರು ದೇಶಗಳಿಗೆ ವಿತೌಟ್ ವೀಸಾ ಹೋಗ್ತಾರೆ. ಆನ್ ಅರೈವಲ್ ವೀಸಾ ಇರ್ತದೆ ಅದು. ಇಷ್ಟು ಗೊತ್ತಿಲ್ಲ ಸಿದ್ದರಾಮಯ್ಯನವ್ರಿಗೆ ಮತ್ತು ಇಲ್ಲಿ ಮಾತನಾಡ್ತಾ ಇರುವಂಥ ಬೇರೆ ಬೇರೆ Congress ಸಿನ ನಾಯಕರಿಗೆ, DK Shivakumar ಗೆ. ಏನು ಮಾತಾಡ್ತಾ ಇದ್ದೀರಿ ನೀವು? ಹಾಗಾಗಿ ಎಲ್ಲವೂ ಕೇಂದ್ರದ ಮೇಲೆ ಹಾಕಬೇಕು ಅನ್ನುವಂಥ ಒಂದು ಪ್ರವೃತ್ತಿ. Thank you.
ಈಗ ಪ್ರಜ್ವಲ್ ಅಲ್ಲ, ಪ್ರಜ್ವ ಪ್ರಜ್ವಲ್ಗೆ ಮೊದಲೇ ಗೊತ್ತಿತ್ತು, BJP ಮೊದಲೇ ಮಾಹಿತಿ ಇತ್ತು, ಆದ್ರೂ ಅದನ್ನ ಪರವಾಗಿ ಹೆಂಗೆ ನೀವು ಪ್ರಚಾರ
ಸರ್ ಈಗ
ನೋಡಿ, ನಮ್ಮ ಕಡೆ ಯಾವುದೇ ರೀತಿಯಾದಂಥ ಮಾಹಿತಿ ಇನ್ the sense, ಯಾರಿಗೋ ಒಬ್ಬರಿಗೆ ಟಿಕೆಟ್ ಕೊಡಬೇಕು, ಯಾರಿಗೋ ಒಬ್ಬರಿಗೆ ಪ್ರಮೋಷನ್ ಆಗಬೇಕು ದೊಡ್ಡ ಮಟ್ಟದಲ್ಲಿ ಅಂದಾಗ, ಈಗ ಯಾವುದೇ ಆರ್ಗನೈಸೇಷನ್, ನೀವು ನಮ್ಮ ಆರ್ಗನೈಸೇಷನ್ದಲ್ಲಿ ಪ್ರಮೋಷನ್ಗಳು ಬಂದಾಗ ಎಲಿಗೇಷನ್ ಹಾಕ್ತಾರೆ. ಈಗ ನಮ್ಮ ಇದರಲ್ಲಿ ಡಿಪಾರ್ಟ್ಮೆಂಟ್ನಲ್ಲಿ ಅನೇಕ ಎಲಿಗೇಷನ್ ನಮ್ಮ ಹತ್ರ ಬಂದಿರ್ತಾರೆ. ಆ ಎಲಿಗೇಷನ್ದಲ್ಲಿ ಏನಾದರೂ ಒಂದು ಮಿನಿಮಮ್ ಆದರೂ ಪ್ರೂಫ್ ಸಿಗಬೇಕು, ನಮಗೇನಾದರೂ ವೀಡಿಯೋನ ಸಿಗ್ಬೇಕಂತಿಲ್ಲ, ಈ ರೀತಿ ಆಗಿದೆ ಅಂಥೇಳಿ. ಒಂದನೇದ್ದು ಒಂದು ಯಾವುದೋ ಪತ್ರ ಬಂದಿತ್ತು ಅಂತ ಹೇಳ್ತಾರೆ, ಅದರದ್ದು ಸತ್ಯಾಸತ್ಯತೆ ಬಗ್ಗೆ ಇನ್ನೂ ವೆರಿಫೈ ಆಗಿಲ್ಲ. ನಮ್ಮ ನನ್ನ ಪ್ರಕಾರ ನಮಗೇನೂ ಗೊತ್ತಿರಲಿಲ್ಲ ಮತ್ತು ಅವ್ರ ಪಾರ್ಟಿ ತೀರ್ಮಾನ ಮಾಡಬೇಕು. ನಮ್ಮದು ಅಲೈನ್ಸ್ ಅವರಷ್ಟೇ, ನಾವು ಪಾರ್ಟಿ ನಾವು ನಡೆಸ್ತಾ ಇಲ್ಲ. BJP ಒಳಗಾಗಿದ್ದರೆ ನಾವು ಜವಾಬ್ದಾರರು. ಈಗ
ಅಲ್ಲ ಸರ್, ದಿನ್ Dinesh Gundu Rao ಅವ್ರು ಹೇಳ್ತಾರೆ ಜೋಶಿ ಅವರಿಗೆ ಎಲ್ಲ ಗೊತ್ತಿತ್ತಿದು ವಿಚಾರ, ಅವರೇ ಯಾಕೆ ಮುಚ್ಚಿಟ್ರು ಅಂತೇಳಿ.
ಅಲ್ಲ, ಅವರು ಗುಂಡೂರಾಯರಿಗೆ ಅವ್ರ ಕನಸು ಬಿದ್ದಿತ್ತು, ಜೋಶಿ ಅವರಿಗೆ ಗೊತ್ತಿತ್ತು ಅಂತ ಹೇಳಿ. ಗುಂಡೂರಾಯರು ಬೆಂಗಳೂರಾಗಿರೋರು, ನಾನು ಹುಬ್ಬಳ್ಳಿಯಲ್ಲಿರೋವನು. ಆದರೆ ಗುಂಡೂರಾಯರು ಮಂತ್ರಿ ಇದ್ದಾರೆ, ಸೊ ಅವರಿಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿತ್ತು. ಅವ್ರು ಗುಂಡೂರಾಯರು ಒಬ್ಬ ಸ್ವಲ್ಪ ಸೆನ್ಸಿಟಿವ್ ರಾಜಕಾರಣಿ ಅಂತ ಅಂದ್ಕೊಂಡೇನೆ. ಅವರು ರಾಹುಲ್ ಗಾಂಧಿ ಜೊತೆ ಮಾತಾಡಬೇಡ ಅಂತ ನಾನು ಅವ್ರಿಗೊಂದು ಸಲಹೆ ಕೊಡ್ತೇನೆ ಅಷ್ಟೇ.
ಸರ್, ಈಗ ಇನ್ನೊಂದು.